ತಂದೆ ಭಾರಿ ಶ್ರೀಮಂತ ಬಹುದೊಡ್ಡ ವ್ಯಾಪಾರಿ ಮಗ ಕಾಲೇಜಲ್ಲಿ ಓದ್ತಾ ಇದ್ದ ಒಬ್ಬನೇ ಮಗ ಶ್ರೀಮಂತರ ಮಗ ಅದರಿಂದ ಕೇಳಿದ್ದೆಲ್ಲ ಸಿಗ್ತಾಯಿತ್ತು ಆದ್ರೆ ತರುಣ ಕೂಡ ಚೆನ್ನಾಗಿ ಓದಿದ ತನ್ನ ಶಿಕ್ಷಣದ ಕೊನೆ ಹಂತಕ್ಕೆ ಬಂದಿದ್ದ ಒಂದು ದಿವಸ ಅಪ್ಪ ಮಗ ಕೂತ್ಕೊಂಡಾಗ ತಂದೆ ಕೇಳಿದರು ಮಗು ಇನ್ನೊಂದು ಎರಡು ಮೂರು ತಿಂಗಳಿಗೆ ನಿಂದು ಶಿಕ್ಷಣ ಮುಗಿದು ಹೋಗುತ್ತಪ್ಪ ಮುಂದೇನು ಮಾಡ್ಬೇಕಂತ ಮಾಡ್ತೀಯಾ ಅಂತ ಕೇಳಿದರು ಮಗ ಹೇಳಿದ ಅಪ್ಪ ನಿಮ್ಮಿಂದ ನಾನು ವ್ಯಾಪಾರ ಹೇಗೆ ಮಾಡೋದು ಅನ್ನೋದು ಕಲ್ತಿದ್ದೇನೆ ಈ ಶಿಕ್ಷಣದಿಂದ ಕೆಲವು ಹೊಸ ವಿಷಯಗಳ ಪರಿಚಯವೂ ಆಗಿದೆ ನಾನೇ ಒಂದು ಹೊಸ ವ್ಯಾಪಾರ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ ಸಂತೋಷ ಮಗು ಹಾಗೆ ಮಾಡಪ್ಪ ನೀನು ಕಾಲೇಜ್ ಶಿಕ್ಷಣ ಮುಗಿಸಿದ್ದಕ್ಕೆ ನಿನಗೇನಾದರೂ ಒಂದು ಬಹುಮಾನ ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ ನಿನಗೇನು ಬೇಕು ಹೇಳು ಕೊಡ್ತೀನಿ ಅಂದರು ಅಪ್ಪ ಹುಡುಗನ ಮುಖದ ಮೇಲೆ ಮಿಂಚಿತು ಅಪ್ಪ ನಿಮ್ಗೆ ಗೊತ್ತಿದೆಯಲ್ಲ ನನ್ನ ಕಾರುಗಳು ಹುಚ್ಚು ಜಾಸ್ತಿ ಈಗ ಒಂದು ಹೊಸ ಕಂಪ್ನಿದು ಹೊಸ ಮಾದರಿ ಕಾರ್ ಆಗಿದೆ ಅದನ್ನೇನಾದರೂ ಕೊಟ್ಟರೆ ಸಂತೋಷ ಆಗತ್ತೆ ಅಂತ ತಂದೆ ಹುಚ್ಚಪ್ಪ ಕಾರ್ ಏನು ಮಾಡ್ತೀಯೋ ಅಂದು ನಕ್ಕೊಂಡು ಹೋಗ್ಬಿಟ್ರು ಪರೀಕ್ಷೆ ಮುಗೀತು ಫಲಿತಾಂಶನೂ ಬಂತು ಹುಡುಗ ತುಂಬ ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾನೆ ಸಂತೋಷದಿಂದ ಅಪ್ಪನಿಗೆ ಹೇಳೋಕೆ ಹೋದ ತಂದೆಗೆ ಫಲಿತಾಂಶ ಹೇಳ್ದ ತುಂಬ ಸಂತೋಷ ಆಯಿತು ಅವ್ರಿಗೆ ಮೊದಲೇ ರಿಸಲ್ಟ್ ಗೊತ್ತಿದ್ದಂಗೆ ಅನ್ನಿಸ್ತು ಅವನಿಗೆ ಅವರು ತಕ್ಷಣ ತಾನು ಕುಳಿತ ಜಾಗದಿಂದ ಎದ್ದು ಮೇಜಿನ ಕಡೆಗೆ ಹೋಗಿ ಅದರ ಮೇಲೆ ಇದ್ದಂಥ ಒಂದು ಆಕರ್ಷಕವಾಗಿ ಒಂದು ಸಣ್ಣ ಪಟ್ಟಿ ಪೆಟ್ ಬಾಕ್ಸ್ ಇದ್ದಂಗೆ ಇತ್ತು ಪೆಟ್ಟಿಗೆ ಪ್ಯಾಕೆಟ್ ಯಾವುದೋ ಒಂದು ಕಟ್ಟು ಕಟ್ಟಿದ್ರು ಅದನ್ನು ಮಗನಿಗೆ ಕೊಟ್ಟರು ಇದೊಡೋ ನೀನು ಸಾಧನೆಗಿದೆ ಬಹುಮಾನ ಅಂದರು ಅವನ ತರುಣಗೆ ಆಶ್ಚರ್ಯ ಏನೋ ಕೊಡ್ತಾರೆ ಬಿಚ್ಚು ನೋಡಬೇಕು ಅಂತೆಲ್ಲ ಕಟ್ಟು ಬಿಚ್ಚು ನೋಡ್ದ ಅಯ್ಯೋ ಅಂದ ಏನೋ ದೊಡ್ಡದು ಕೊಡ್ತಾರೆ ಅಂದ್ರೆ ಭಗವದ್ಗೀತೆ ಕಾಪಿ ಕೊಟ್ಟಿದ್ದಾರೆ ಈ ವಯಸ್ಸಿಗೆ ಭಗವದ್ಗೀತೆ ಕೊಡೋದ ಅವನು ಮನಸ್ಸಲ್ಲಿ ಇದ್ದಿದ್ದೇನು ಅಪ್ಪ ಹೊಸ ಹೊಸ ಕಾರು ಕೊಡಿಸ್ತಾರೆ ಅಂದ್ಕೊಂಡಿದ್ದ ಮನಸ್ಸು ಹೋಯ್ತು ಅವನು ಛೇ ಈ ಮುದುಕರಿ ಹುಡುಗರ ಮನಸ್ಸೇ ಅರ್ಥ ಆಗಲ್ಲ ನಾನು ಕೇಳಿದ್ದು ಕಾರು ಇರ್ ಭಗವದ್ಗೀತೆ ಕೊಡ್ತಾರೆ ಯಾರಿಗೆ ಬೇಕು ಭಗವದ್ಗೀತೆ ಇದಾನ ಅವನು ಎಷ್ಟು ಕೋಪ ಬಂದ್ಬಿಡ್ತು ಅಂದರೆ ಅಪ್ಪ ಅನ್ನೋದು ಬಿಟ್ಟ ಅಪ್ಪ ನನಗೆ ಅರ್ಥ ಆಯಿತು ನಾನು ಎಂದೂ ನಿಮ್ಗೆ ಅರ್ಥ ಆಗೋಲ್ಲ ನೀವು ನನಗೆ ಅರ್ಥ ಆಗೋಲ್ಲ ನಾನು ಕೇಳಿದ್ದನ್ನು ಕೊಡಿಸ್ದೆ ನಿಮಗೆ ಬೇಕಾದ್ದನ್ನೇ ಕೊಡಿಸ್ತಾ ಇದ್ದೀರಿ ಇದನ್ನು ಬೇಡ ಇದು ಇಟ್ಕೊಂಡ್ಬಿಡಿ ನೀವು ಇಷ್ಟೆಲ್ಲ ದುಡ್ಡು ಗಳಿಸಿದ್ದೀರಲ್ಲ ಒಬ್ಬನೇ ಮಗ ನಾನು ಇಟ್ಕೊಂಡು ಏನು ಮಾಡ್ತೀನಿ ಆದರೆ ಒಂದು ಹೇಳ್ತೀನಿ ಕೇಳಿ ನನಗೆ ನಿಮ್ಮ ಮೇಲಿನ ವಿಶ್ವಾಸ ಹೋಯ್ತು ನಿಮ್ಮೊಂದು ದುಡ್ಡು ಬೇಡ ನನಗೆ ನಾನು ಸ್ವಂತ ಎಫರ್ಟ್ನ ಮಾಡ್ಕೋತೀನಿ ಎಲ್ಲಾನು ಸಂಸ್ಥೆ ಕಟ್ತೀನಿ ಅಂತ ಬಡ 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 ಒದ್ರಿ ಮನೆಯಿಂದ ಹೊರಟೇ ಬಿಟ್ಟ ತಂದೆ ಪಾಪ ಬಾಯಿ ಬಿಟ್ಕೊಂಡು ನೋಡ್ತಾನೆ ಇದ್ರು ಮನೆ ಬಿಟ್ಟು ಹೋದಂಥ ಹುಡುಗ ಮತ್ತೆ ತಂದೆ ಮನೆ ಕಾಲಿಡಲಿಲ್ಲ ತಂದೆ ಎಷ್ಟೋ ಸಲ ಅವ್ನು ಬಾರೋ ಬಾರೋ ಅಂತ ಹೇಳಿ ಕಳಿಸಿದ್ರು ಬೇರೆ ಬೇರೆ ಕಡೆಯಿಂದ ಬರಲಿಲ್ಲ ಅವನು ತಿರಸ್ಕಾರ ಮಾಡಿಬಿಟ್ಟ ತಾನೇ ವ್ಯಾಪಾರ ಬೆಳೆಸಿದ ಅಲ್ಲೂ ಯಶಸ್ವಿ ಆದ ಎಷ್ಟೋ ವರ್ಷ ಕಳೀತು ಆದರೆ ಅವನಿಗೆ ಅನಿಸೋದು ಜೀವನದಲ್ಲಿ ಪೆಟ್ಟು ಬಿದ್ದಾಗೆಲ್ಲ ತಂದೆ ನೆನಪಾಗ್ತಿತ್ತು ಅವನಿಗೆ ಅವರು ಆವಾಗ ಏನು ಸೂಚನೆ ಕೊಟ್ಟಿದ್ರು ಹಿತವಚನಗಳು ಕೊಟ್ಟಿದ್ರಲ್ಲ ಅದು ಪ್ರಯೋಜನ ಆಗ್ತಾ ಇತ್ತು ಹೀಗಿರುವಾಗ ಒಂದು ದಿವಸ ತಂದೆ ಮನೆಯಿಂದ ಒಬ್ಬ ಸೇವಕ ಓಡಿ ಬಂದ ಅಳ್ತಾ ಇದ್ದ ಯಾಕೋ ಅಂತ ಕೇಳಿದ ಇಲ್ಲ ಅಪ್ಪ ಅವರು ಈಗ ತಾನೇ ತೀರು ಹೋಗ್ಬಿಟ್ರು ಎಷ್ಟೇ ಅಂದರೂ ಪ್ರೀತಿ ಸಿಟ್ಟಿರ್ಬೋದು ಅಪ್ಪನ ಮೇಲೆ ಅಪ್ಪ ತೀರು ಹೋದ್ರಲ್ಲ ಅಂತ ಗಾಬರಿಂದ ಮನೆ ಓಡಿ ಬಂದು ನೋಡ್ತಾನೆ ಅಪರಾಧಿ ಭಾವದಿಂದ ಕೊರಗೆ ಹೋದ ಛೇ ಕೊರೆ ಅವ್ರ ಜೊತೆಗೆ ಇರೋಕ್ಕಾಗಲಿಲ್ಲ ನನಗೆ ಎಲ್ಲ ಕ್ರಿಯೆಗಳನ್ನು ಮುಗಿಸಿದ ಮೇಲೆ ತಂದೆ ಕೊಠಡಿಯಲ್ಲಿ ಕೂತ್ಕೊಂಡು ಎಲ್ಲ ಕಾಗದ ಪತ್ರ ಜೋಡಿಸಿ ನೋಡಿ ನೋಡಿ ಇಡ್ತಾ ಇದ್ದ ಮತ್ತೆ ಕಣ್ಣಿಗೆ ಬಿದ್ದು ಭಗವದ್ಗೀತೆ ಪುಸ್ತಕ ಕೊಟ್ಟಿದ್ರಲ್ಲ ಅಪ್ಪ ಅವಾಗ ಅದ್ರ ಎತ್ತಿಡಬೇಕು ಅಂದ ಮ್ಯಾಲೆ ಹಿಡಿದು ನೋಡ್ತಾನೆ ಠಪ್ಪಂತ ಒಳಗಿಂದ ಏನೋ ಬಿತ್ತು ನೋಡ್ತಾನೆ ಒಂದು ಲಕೋಟೆ ಇದೆ ಅದನ್ನು ತರದೇ ಇಲ್ಲ ಸೀಲ್ ಮಾಡಿದ್ದಿದೆ ಆ ಲಕೋಟೆ ಕತ್ತರಿಸಿ ಒಳಗೆ ನೋಡಿದರೆ ಕಾರ್ ಕಂಪನಿಯ ರಸೀದಿ ಅದು ತಂದೆ ಇವನು ಹೊಸ ಕಾರಿಗೆ ಪೂರ್ತಿ ದುಡ್ಡು ಕಟ್ಟಿ ಪಡೆದಂಥ ರಸೀದಿ ಅದು ಅವತ್ತೇ ಅಲ್ಲಿ ಇಟ್ಟಿದ್ದಾರೆ ಭಗವದ್ಗೀತೆ ಪುಸ್ತಕದೊಳಗೆ ಲಕೋಟೆ ಇಟ್ಟು ಕೊಟ್ಟಿದ್ದಾರಪ್ಪ ಮಗ ದುಃಖದಿಂದ ಬಿಕ್ಕಿ ಬಿಕ್ಕಿ ಅತ್ತ ತಂದೆ ತನಗೆ ಬೇಕಾದ ಕಾರನ್ನು ಕೊಂಡು ರಸೀದಿಯನ್ನು ಭಗವದ್ಗೀತೆ ಪುಸ್ತಕದಲ್ಲಿ ಇಟ್ಟಿದ್ದಾರೆ ಅದನ್ನು ಗಮನಿಸುವಷ್ಟು ವ್ಯವಧಾನ ನನ್ನಲ್ಲಿ ಆಯ್ತಲ್ಲ ತಾನು ಕೋಪದಿಂದ ಮನೆ ಬಿಟ್ಟು ಹೋಗಿ ಅವ್ರನ್ನ ದುಃಖಕ್ಕೆ ಹಾಕಿದ್ನಲ್ಲ ಅವ್ರ ಜೊತೆಗೆ ಇರೋ ಭಾಗ್ಯ ಕಳ್ಕೊಂಡಲ್ಲ ಅಂತ ಕೊರಗಿದ ಆದರೆ ಕಾಲ ಹೋಗಿತ್ತು ನಮ್ಮ ಜೀವನದಲ್ಲೂ ಹೀಗೆ ಆಗತ್ತೆ ಸ್ನೇಹಿತರೆ ನಮಗೂ ಭಗವಂತ ಬೇಕಾದ್ದನ್ನು ಕೊಡ್ತಾನೆ ಆದರೆ ಅವನು ಕೊಟ್ಟದ್ದು ನಾವು ಅಪೇಕ್ಷೆ ಮಾಡಿದ ರೂಪದಲ್ಲಿ ಇರಲಿಕ್ಕಿಲ್ಲ ಇನ್ನು ಯಾವುದೋ ರೂಪದಲ್ಲಿ ಇರಬಹುದು ಆದರೆ ಅವನು ನೀಡಿದ್ದನ್ನು ಅರ್ಥ ಮಾಡಿಕೊಳ್ಳುವಷ್ಟು ತಾಳ್ಮೆ ನಮಗಿದ್ರೆ ನಮ್ಮ ಒಂದು ಕ್ಷೇಮ ಅದು ಅವಸರ ಬೇಡ ಭಗವಂತ ನಮಗೆ ಬೇಕಾದ ಕೊಡಲಿಲ್ಲ ಅಂತ ಅನ್ಬೇಡಿ ಕೊಟ್ಟದ್ದನ್ನು ಪರೀಕ್ಷೆ ಮಾಡಿ ನೋಡಿ ಬಹುಶಃ ನಾವು ಕೇಳಿದಕ್ಕಿಂತ ಹೆಚ್ಚೇ ಕೊಡ್ತಾನ ಅವನು ಆ ಕಲ್ಪನೆ ನಂಬಿಕೆ ನಮ್ಮಲ್ಲಿದ್ರೆ ನಮ್ಮ ಬಹಳ ಸುಂದರ ಆದಿತ್ಯ